ಸಂಸದ ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ಪ್ರಕರಣದ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ ಕೆಪಿಸಿಸಿ ಅಲ್ಪಸಂಖ್ಯಾತ ರಾಜ್ಯ ಕಾರ್ಯದರ್ಶಿ ಸೈಯದ್ ಫಾರೂಕ್.
ನಮಸ್ಕಾರ, ನನ್ನ ಹೆಸರು ಸೈಯದ್ ಫಾರೂಕ್, state secretary K P C C minority. ವಿಷಯ ಏನಂದರೆ, ಒಂದು ಎಂಟು ಹತ್ತು ದಿವಸದಿಂದ ಪ್ರಜ್ವಲ್ ರೇವಣ್ಣ, ರೇವಣ್ಣ ಮಗ ಕುಮಾರಸ್ವಾಮಿ ಅಣ್ಣನ ಮಗ, ದೇವೇಗೌಡ ಮಗನ್ ದೊಡ್ಡ ಮಗಂದು ಮಗ, ಮೂರು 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 ಇರೋದಲ್ಲ ಇದರಲ್ಲಿ, ಅದಕ್ಕೆ ಹೇಳ್ತಾ ಇರೋದು ನಾನು. ಅವ್ರ ಮಗ ಒಂದು ಹಲ್ಕ ಕೆಲಸ ಮಾಡಿಬಿಟ್ಟು, ಒಂದು ಚೀಟಿ ಮಾಡಿಬಿಟ್ಟು, ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡಿಬಿಟ್ಟು, ಆಮೇಲೆ ಹೆಣ್ಮಗು ಮರ್ಯಾದೆ ಎಲ್ಲ ತೆಗ್ದಿದ್ದಾನೆ. ಇದಕ್ಕೆ ಏನಂದರೆ, ಬಿ ಜೆ ಪಿ ಅವರಿಗೆ ಜೆ ಡಿ ಅವರಿಗೆ ಮಾನ ಮರ್ಯಾದೆ ಇಲ್ಲ. ಯಾಕಂದರೆ ನಮ್ಮ ಪ್ರೈಮ್ ಮಿನಿಸ್ಟರ್ ಸಾಹೇಬರು ಸ್ಮೃತಿ ಇರಾನಿ ಅವರೆಲ್ಲ ಕ್ಯಾನ್ವಾಸಿಂಗ್ ಮಾಡಿ, ಕುಮಾರಸ್ವಾಮಿ ಮಾಡಿ, ಕುಮಾರಸ್ವಾಮಿ ಅವರು ಏನು ಹೇಳ್ತಾರೆ ಅಂದರೆ, ನಮ್ಮ ಕುಟುಂಬ ಇಲ್ಲ ಅಂತಾರೆ. ಯಾಕೆ ಇಲ್ಲ ನಿಮ್ಮ ಕುಟುಂಬ? ಏನು ಪಕ್ಕದ ಮನೆ ಅವನ ಮಗ ಅವನು? ನಿಮ್ಮ ಅಣ್ಣನ ಮಗ ಅಲ್ಲ ರೀ ಅವರು, ರೇವಣ್ಣ ಅವ್ರ ಮಗ ಅಲ್ಲ. ಹಾಂ, ಒಳ್ಳೇದು ಮಾಡ್ರೆ ನಮ್ಮ ಅಣ್ಣನ ಮಗ, ಏನೋ ಕೆಟ್ಟ ಕೆಲಸ ಆಗ್ಬಿಟ್ರೆ ನಮ್ಮ ಕುಟುಂಬಕ್ಕೆ ಅವ್ರ ಕುಟುಂಬಕ್ಕೆ ಏನಿಲ್ಲ ಅಂತಾರೆ ನೀವು. ಓಹ್, ಏನು ಹೇಳೋದು, ದೇವೇಗೌಡರ ಕುಟುಂಬ ಭಾಳ ಇದು, ಹಾಂ, ಇದೇ ಆಗಿದ್ದು ದೇವೇಗೌಡರ ಕುಟುಂಬ. ಹಾಂ, ನಿಮಗೆ ಸ್ವಲ್ಪನೂ ಮಾನ ಮರ್ಯಾದೆ ಇದ್ದರೆ ನೀವು ಮೀಡಿಯಾ ಹತ್ರ ಬಂದು ಮಾತಾಡೋಲ್ಲ. ಅಷ್ಟು ಹಲ್ಕ ಕೆಲಸ ಮಾಡಿದರೆ ಹಾಂ ನಿಮ್ಗೆ ಯಾರು ಕೇಳೋರು ಇಲ್ಲ ರೀ. ಹಾಂ, ಬಿ ಜೆ ಪಿ ನನಗೆ ಏನಂದರೆ ಜೋಶಿಯವರು ಇದ್ದಾರಲ್ಲ, ಅವರೇ ಓಡಿಸಿದ್ದಾರೆ ಅಂತ ಒಳಗಡೆಯಿಂದ. ಯಾಕೆಂದರೆ ನಾನು ಹೇಳಿದ್ರು ಏನು ಕತ್ತೆ ಕಾಯ್ಕೊಂಡಿದ್ರು, ನೀವೇನು ಕಾಯ್ಕೊಂಡಿದ್ದೀರಿ ರೀ? ಹಾಂ, ನೀವೇ ಪಾರ್ಸಲ್ ಮಾಡಿರೋದು ಇಲ್ಲಿಂದ, ಬಿ ಜೆ ಪಿಯವರೇ ಓಡಿಸಿರೋದು. ನೀವು ಇಷ್ಟಕ್ಕೆ ಮಾಡಬೇಕೆ ದಮ್ಮಿಲ್ಲ ನಿಮ್ಮ ಕೈಲಿ ಬಿ ಜೆ ಪಿಗೂ J D S B J P ಅವ್ರಿಗೆ. ಹಾಂ, ಬೇರೆಯವ್ರಿಗೆ ಆ ಆ ಲವ್ ಜಹಾದ್ ಈ ಲವ್ ಜಹಾದ್ ಅಂತ ಹೇಳ್ತಾರೆ ನೀವು. ಇದಕ್ಕೆ ಮಾಡ್ರಿ ಇಷ್ಟಕ್ಕೂ ಹೆಣ್ಮಕ್ಳ ಮೇಲೆ ಮರ್ಯಾದೆ ತೆಗ್ದಿದ್ದಾನೆ, ಲೋಫರ್ ಕೆಲಸ ಮಾಡಿದೆ ನಾನು ಬಸವರ್ ರೇವಣ್ಣ. ಅವನಿಗೆ ನೀವು ಕೈ ಬಿಟ್ಕೊಂಡು ಆರಾಮಿಂದ ಕೈ ಕಟ್ಕೊಂಡು ಕೂತಿದ್ರೆ, ಆ ಹೋಗಿ ಕ್ಯಾನ್ವಾಸ್ ಮಾಡ್ತಾರೆ. ಬಿ ಜೆ ಪಿಗೆ ಮನೆ ಮರ್ಯಾದೆ ಇಲ್ಲ, ಬಿ ಜೆ ಪಿ ರಾಜ್ಯಾಧ್ಯಕ್ಷರಿಗೂ ಮಾನ ಮರ್ಯಾದೆ ಇಲ್ಲ ನಮ್ಮ ಕರ್ನಾಟಕದ್ದು. ನಿಮ್ಗೆ ಮಾತಾಡೋಕ್ಕೆ ಅವಶ್ಯಕತೆನೇ ಇಲ್ಲ ರೀ ನಿಮಗೆ. ಹೆಂಗಸರಿಗೆ ಅನ್ಯಾಯ ಆಗಿದೆ. ಆಮೇಲೆ ಈ ರೇವಣ್ಣ ಅವರಿಗೆ ಎಫ್ ಐ ಆರ್ ಆಗಿದಲ್ಲ, ಇವ್ರ ಮೇಲೇನು ಕಣ್ಮಡಿಗೆ, ಕುಮಾರಸ್ವಾಮಿ ಅವ್ರ ಮೇಲೆ ಮಡಿಗೆ. ಯಾಕೆಂದರೆ ಇವರು ಎಲ್ಲರಿಗೂ ಮಾತಾಡ್ಕೊಂಡು ನಡೀತಾರೆ, ಇವರು ಸ್ವಲ್ಪ ರೌಡಿಸಮ್ ಮಾಡ್ತಾರೆ. ಇವ್ರ ಮೇಲೆ ನಮ್ಮ ಸಿ ಐ ಡಿ ಅವರು, ಡಿಪಾರ್ಟ್ಮೆಂಟ್ ಅವರು ಇವ್ರ ಮೇಲೆ ಕಣ್ಣು ಮಡಿಗ್ಬೇಕಾ, ಇವ್ರ ಫೋನ್ ಎಲ್ಲೆಲ್ಲಿ ಹೋಗ್ತದೆ ಏನಂತ. ಆಮೇಲೆ ನಮ್ಮ ಕುಮಾರಸ್ವಾಮಿ ಅವರಿಗೆ ನಮ್ಮ ಡಿ ಕೆ ಶಿವಕುಮಾರ್ ಅಧ್ಯಕ್ಷರು, ನಮ್ಮ ಸಿದ್ದರಾಮಯ್ಯ ಅವರು, ಡಿ ಕೆ ಸುರೇಶ್ ಅವರು, ಅವ್ರ ಹೆಸರು ತೊಗೊಂಡು ಯಾರಿಗೆ ಹೊಟ್ಟೆ ತುಂಬಲ್ಲ.
ಅವ್ರ ಹೆಸರು ತಗೋಬೇಕಾಯ್ತು. ಯಾಕಂದರೆ ಕುಮಾರಸ್ವಾಮಿ ಒಂದು ಜವಾಬ್ದಾರಿಯಿಂದ ಎರಡು ಸತಿ ನೀವು ಮುಖ್ಯಮಂತ್ರಿಯಾಗಿ ಹಾಂ ನೀವು ಅಣ್ಣನ ಮಗನಿಗೆ ಸಪೋರ್ಟ್ ಮಾಡ್ತಾರ ಮಾತಾಡ್ತಾರಲ್ಲ, ಏನ್ರಿ ನ್ಯಾಯ ಇದು? ಹಾಂ, ಬ್ಯಾ ಅದೇ ಬರೋರು ಮಾಡಿದ್ರೆ ಏನು ಮಾಡ್ತೀರಿ ನೀವು? ಅದೇ ಬೇರೆ ಕ್ಯಾಸ್ಟು ಅವರು ಇವರು ಮುಸ್ಲಿಂ ಜನ ಇವರು ಇವ್ರು ಮಾಡಿದ್ರೆ ಓ ಎತ್ಕಟ್ಬಿಡ್ತರು ಬಿ ಜೆ ಪಿ, ಓ ಇಷ್ಟೇಕೇನು ಈಗ ಯಾಕೆ ಇಷ್ಟೇಕ್ ಮಾಡ್ತಾ ಇಲ್ಲ? ಹಾಂ, ನಾಚಿಕೆ ನಿಮಗೆ? ಈಗ ನಿಮ್ಮ ಜೊತೆಲಿ ಸಪೋರ್ಟ್ ಇದಾರಲ್ಲ ಜೆ ಡಿ ಎಸ್ ಅಂತ ಏನ್ರಿ? ಬಿ ಜೆ ಪಿ ಲೀಡರ್ ಅವರೇ, ನಿಮ್ಗೇನೆ ಹೇಳ್ತಿರೋದು? ಅಶೋಕ್ ಅವರೇ, ಬಾಯಿ ಕಂಟ್ರೋಲ್ ಮಾಡಿ ಮಾತಾಡಿ. ನಾನು ಇಪ್ಪತ್ನಾಲ್ಕು ಗಂಟೆ ಟೈಮ್ ತಗೊಂಡ್ಬಂದ್ಬಿಡ್ತೀನಿ ನೋಡಿ ಅಶೋಕ್ ಅವರೇ. ನೀವು ಓಡಿಸಿದ್ರೆ ಕರ್ಕೊಬರ್ತಾರೆ ನೀವು. ದಯವಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಅವರು ಒಂದು ಪಾಸ್ಪೋರ್ಟ್ ರಿಜೆಕ್ಟ್ ಮಾಡಿ ಎಮ್ ಟಿ ಅವ್ರಿಗೆ ಕರ್ನಾಟಕ ಕರ್ಕೊಂಬಂದು ಏನೈತೆ ಏನಿಲ್ಲ ನ್ಯಾಯ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಬೇಕು. ನಮ್ಮ ಸರ್ಕಾರನೂ ಕೊಡ್ ಕೊಡಿಸ್ತೇವೆ. ನಮ್ಮ ಸಿ I D department, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಮ್ಗೆ ಒಂದು ಭಾಳ ನಂಬಿಕೆ ಐತೆ. ಯಾಕೆಂದ್ರೆ ಆಲ್ರೆಡಿ ಇಂಕ್ವೈರಿ ನಡೀತಿರೋದು, ಇನ್ನೂ ಇಂಕ್ವೈರಿ ನಡೀಲಿ. ಯಾಕೆಂದರೆ ರೇವಣ್ಣ ಅವ್ರ ಮೇಲೆ ಎಫ್ ಐ ಆರ್ ಇರೋದನ್ನು ಅಪರಾಧ ಅನ್ನೋದು ರೇವಣ್ಣ ಮೇಲೇನು ಕಣ್ಮಡಗಿ. ಯಾಕಂದ್ರೆ ಅರೆಸ್ಟ್ ಹಾಕ್ಬೇಕಾ, ಕಾನೂನು ಪ್ರಕಾರ ಮಾಡ್ಬೇಕಾ ಅಂದರೆ ಮಾಡಿ. ಆಮೇಲೆ ಅವ್ನ ಹೆಣ್ಮಗು ಡಿ ಸಿ ಅವ್ರು ಏನು ಹೇಳಿದ್ರು, ತಪ್ಪು ಮಾಡಿರೋದು ತಪ್ಪೆ ಅಂತ ಹೇಳಿದರೆ. ಅದಕ್ಕೆ ಕುಮಾರಸ್ವಾಮಿ ಅವರು ಹೋಗು ಬಾರು ಅಂತಿರಲ್ಲ, ಆ ನಿಮ್ಗೆ ಹೆಂಗಸರಿಗೆ ಮಾತಾಡ್ಬೇಕೆ ಮಾನ ಮರ್ಯಾದಿನಿಲ್ಲ ರೀ ನಿಮ್ಗೆ. ಡಿ ಸಿ ಅಂದ್ರೆ ಏನ್ರಿ? ಜಿಲ್ಲಾಧಿಕಾರಿ ಇರೋರು ಇವರು ಡಿ ಸಿ, ಆ ನಮ್ಮ ಮಹಾರಾಜ ಥರ ಅಲ್ಲ ರೀ ಅವರು. ಆ ಅವ್ರಿಗೆ ನೀವು ಬಾಯಿಗೆ ಬಂತಾರ ಹೋಗು ಬಾರು ಅಂತಿರಲ್ಲ, ಇದೇ ನಿಮ್ದು. ಆ ಹೆಣ್ಮಕ್ಳಿಗೆ ನೀವು ಇದು ಮಾಡೋದು, ಮರ್ಯಾದೆ ಕೊಡೋದು. ಡಿ ಸಿ ಅವ್ರಿಗೆ ಕ್ಷಮೆ ಕೇಳಿ ನೀವು ಮಿಸ್ಟರ್ ಕುಮಾರಸ್ವಾಮಿ ಅವರೇ. ಆಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ಡಿ ಕೆ ಶಿವಕುಮಾರ್ ಆಗಲಿ, ನಮ್ಮ ಸಿದ್ದರಾಮಯ್ಯ ಸಾಹೇಬರು ಹೇಳೋದು ನಿಮ್ಗೆ ಅವಶ್ಯಕತೆ ಇಲ್ಲ. ಮೊದಲು ನಿಮ್ಮ ಮನೆ ನೋಡ್ಕೊಳ್ಳಿ, ಆಮೇಲೆ ಬೇರೆಯವ್ರ ಮನೆ ನೀವು ನೋಡಿ. ಜೈ ಹಿಂದ್, ಜೈ ಕರ್ನಾಟಕ.